Hello friends, welcome back to my channel Lekha Priya's Multi purpose channel. ಇವತ್ತಿನ ವ್ಲಾಗಲ್ಲಿ ನಾನು, ಓ ಗಾಡ್, ಸ್ವಲ್ಪ ಟ್ರೈಪೋಡ್ ಪ್ರಾಬ್ಲಮ್. ಸೊ ನನ್ನ ಕಾಲ್ ಚೈನ್ ನನ್ನ ಕಾಲ್ ಚೈನ್ ಇದೆ, ಅದ್ರ ಬಗ್ಗೆ ನಾನು ಹೇಳ್ತಾ ಹೋಗ್ತಾ ಹೋಗ್ತಾ ಹೇಳ್ತೀನಿ. ಅದು ಕಟ್ಟಾಗ್ಬಿಡ್ತು. ಸೊ ಹೊಸ ಕಾಲ್ ಚೈನ್ ತೊಗೊಳಕ್ಕೆ ಇಷ್ಟ ಇಲ್ಲ, ಯಾಕಂದರೆ ಕಾಲ್ ಕಾಲ್ಗೆಜ್ಜೆ ಇದೆ. ಕಾಲ್ ಚೈನ್ ಮೀನ್ಸ್ ಆ್ಯಂಕ್ಲೆಟ್, ಕಾಲ್ಗೆಜ್ಜೆ ಇದೆ, ನನ್ನ ಹಸ್ಬೆಂಡ್ ಕೊಡಿಸಿದ್ದು. ಬಟ್ ಸ್ವಲ್ಪ ಅದು ಹಳೆದಾಗಿದೆ, ತುಂಬ ಗ್ರ್ಯಾಂಡ್ ಗ್ರ್ಯಾಂಡ್ ತುಂಬ ಗ್ರ್ಯಾಂಡ್ ಅಷ್ಟೊಂದು ಇಷ್ಟ ಆಗಲ್ಲ. I prefer simple things, minimal minimalise ಆಗಿರಬೇಕು. ಸೊ ಏನು ಮಾಡೋದು, ಇದು ಬೇರೆ ಕಟ್ಟಾಗ್ಬಿಡ್ತು ಅಂತಂದು ಅದು ಎತ್ತಿಟ್ಟು ಮತ್ತೆ ಹಳೇದು ಓಪನ್ ಮಾಡಿದೆ. ತುಂಬ ಬ್ಲ್ಯಾಕಿಶ್ ಆಗಿಬಿಟ್ಟಿತ್ತು. ಸೊ ಯಾವ ರೀತಿ ಇದನ್ನ ಮತ್ತೆ ಹೋಗಿ ಪಾಲಿಷ್ ಮಾಡಿಸ್ಕೊಂಡು ಬರೋಷ್ಟು ಟೈಮ್ ಇಲ್ಲ, ಎಕ್ಸಾಮ್ ಟೈಮ್ ತುಂಬ ಶೆಡ್ಯೂಲ್ ಹೆಕ್ಟಿಕ್ ಇದೆ. ಸೊ ಅದು ಅಲ್ಲದೆ ಎಲ್ಲರಿಗೂ ಹೋಗಿ ಪಾಲಿಷ್ ಮಾಡ್ಸೋಕ್ಕಾಗಲ್ಲ, ತುಂಬಾ ದುಡ್ಡು ಕೂಡ ಕೇಳ್ತಾರೆ. ಎಲ್ಲರೂ ಏ ಬೇಡ ಬಿಡು, ಹಾಗೆ ಹಾಕೋಬೇಡ ಅಂತ ಯೋಚನೆ ಮಾಡ್ತಾರೆ. ನಾನು ಯೋಚನೆ ಮಾಡಿದೆ, ಮನೆಯಲ್ಲಿಯೇ ನಮ್ಮ ಮಮ್ಮಿ ಕೇಳಿ ಯಾವ ರೀತಿ ಇದನ್ನ ಪಾಲಿಷ್ ಲೆವೆಲಲ್ಲಿ ಚೆನ್ನಾಗಿ ಮಾಡ್ಕೋಬೋದು ಅಂತ ಯೋಚನೆ ಮಾಡಿ ಮನೇಲೇ ಪಾಲಿಷ್ ಮಾಡಿದ್ದೀನಿ. ತುಂಬ ಹೆಕ್ಟಿಕ್ ಏನಂತ ಅನ್ಸಲ್ಲ, ತುಂಬ ಕಷ್ಟ ಅನ್ಸಲ್ಲ, ಮನೇಲೇ ಇರುವಂಥ ವಸ್ತುಗಳು. ಬನ್ನಿ ಹಾಗಾದರೆ ಯಾವ ರೀತಿ ಮಾಡ್ಕೊಂಡೆ ಅಂತ ನೋಡ್ಕೊಳ್ಳೋಣ. ಹಲೋ ಫ್ರೆಂಡ್ಸ್, ಇದೇನಿದು ಇವತ್ತು ಈ ಚೈನ್ ತೋರಿಸ್ತಾ ಇದ್ದಾರೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಎಸ್, ನಾನು ರೆಗ್ಯುಲರ್ ಹಾಕೊಳ್ಳುವಂತಹ ಚೈನ್, that means ಕಾಲ್ಗೆಜ್ಜೆ ಕಟ್ಟಾಗೋಯ್ತು. ಅದು ಹೊಸದೇ, ಬಟ್ ಕಟ್ಟಾಗಿ ಹೋಯಿತು. It was in a last stage ಅಂತ ಅನ್ಕೋತೀನಿ. ಸೊ ಅದನ್ನ ಬಿಚ್ಚಿಟ್ಬಿಟ್ಟೆ. ಈ ಒಂದು ಕಾಲ್ಗೆಜ್ಜೆ ನಿಯರ್ಲಿ ಒಂದು two to three years back in back ಕಾಲ್ಗೆಜ್ಜೆ ತುಂಬ ಗ್ರ್ಯಾಂಡ್. ನನಗೆ ಇಷ್ಟೊಂದು ಗ್ರ್ಯಾಂಡ್ ಆಗಿರೋದು ನನಗೆ ಹಾಕೊಳ್ಳೋಕೆ ಇಷ್ಟ ಆಗಲ್ಲ. ಸೊ ಇದನ್ನ ಎತ್ತಿಟ್ಬಿಟ್ಟಿದ್ದೆ, ಯೂಸ್ ಮಾಡಿದೆ, ಆಮೇಲೆ ಎತ್ತಿಟ್ಬಿಟ್ಟೆ. ಇದು ಈ ಒಂದು ರೇಂಜಿಗಾಗಿದೆ ನೋಡಿ, ಎಷ್ಟು ಬ್ಲ್ಯಾಕ್ ಆಗಿದೆ ಅಂತ ನೋಡಿ. ಸೊ ಇದನ್ನ ಇದೇ ರೀತಿ ಹಾಕ್ಕೊಳ್ಳೋಕ್ಕೆ ನನಗೆ ಇಷ್ಟ ಇಲ್ಲ. ಸೊ ಕಟ್ಟಾಗಿರೋ ಕಾಲ್ಗೆಜ್ಜೆ, ಇದು ಹೊಸ ಕಾಲ್ಗೆಜ್ಜೆ, that means ಒಂದು two to three years ಬ್ಯಾಕಿನ ಕಾಲ್ಗೆಜ್ಜೆ, ಅದು ಕೂಡ ಹೊಸದೇ, ಬಟ್ ಅದು ಕಟ್ಟಾಗೋಯ್ತಲ್ಲ. ಸೊ ಇದನ್ನ ಈಗ ಹೊಸದಂತೂ ತೊಗೊಳಕ್ಕೆ ಬೇಡ, ಯಾಕಂದರೆ ಇದೆ. ಇದನ್ನ ಯಾವ ರೀತಿ ಹೊಸದನ್ನಾಗಿ ಮಾಡ್ಕೋಬಹುದು ಅಂತ ಅನ್ನೋದ್ರ ಬಗ್ಗೆ ಈ ಒಂದು ವಿಡಿಯೋ. ಸೊ ಬನ್ನಿ ಹಾಗಾದರೆ ಯಾವ ರೀತಿ ಇದನ್ನ ಪಾಲಿಷ್ ಕೊಡಲಾರ್ದೆ ದುಡ್ಡು ಉಳಿಸ್ಕೋಬೇಕು, ಮನೇಲೇ ಉಳಿತಾಯ ಮಾಡಿಕೊಂಡು ಈ ಗೆಜ್ಜೆನ ಹೊಸದನ್ನಾಗಿ ಮಾಡ್ಕೋಬೋದು ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಈಗ ನಾನೊಂದು ಪಾತ್ರೆಯಲ್ಲಿ ಫಿಲ್ಟರ್ ವಾಟರ್ನ ಇಟ್ಕೊಂಡಿದ್ದೀನಿ. ಇದು ನಾನು ಗ್ಯಾಸ್ ಆನ್ ಆಗಿದೆ ಆಲ್ರೆಡಿ. ಇದರಲ್ಲಿ ಈಗ ನಾನು ಈ ಒಂದು ಕಾಲ್ಗೆಜ್ಜೆನ ಡಿಪ್ ಮಾಡ್ತಾಯಿದ್ದೀನಿ. ಓಕೆ, ಡಿಪ್ ಮಾಡ್ತಾಯಿದ್ದೀನಿ. ಜಾಸ್ತಿ ಫ್ಲೇಮ್ ಬೇಡ, ಮೀಡಿಯಮ್ಗಿಂತ ಸ್ವಲ್ಪ ಕಡಿಮೆ ನಿಲ್ಲಿ. ಸಿಮ್ ಕೂಡ ಬೇಡ, ಜಾಸ್ತಿ ಫ್ಲೇಮ್ ಬೇಡ, ಮೀಡಿಯಮ್ ಕೂಡ ಬೇಡ, ಒಂದು ಮಿಡಲ್ ಅಷ್ಟಿರಲಿ. ಓಕೆ, ನೆಕ್ಸ್ಟ್ ಇದಕ್ಕೆ ನಾನೀಗ ಒಂದು ಸ್ಪೂನಷ್ಟು ಅಡಿಗೆ ಸೋಡಾವನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಸ್ಪೂನಷ್ಟು ಅಡಿಗೆ ಸೋಡಾ. ಓಕೆ, ನೆಕ್ಸ್ಟ್ ಇದಕ್ಕೆ ನಾನು ನಿಮ್ಮ ಮನೇಲಿ ಸ್ಯಾನಿಟೈಸರ್ ಇದ್ದರೆ ನೀವು ಸ್ಯಾನಿಟೈಸರ್ ಯೂಸ್ ಮಾಡಬಹುದು, ನೋ ಪ್ರಾಬ್ಲಮ್ ಅಟ್ ಆಲ್. ನಮ್ಮ ಮನೇಲಿ ಸ್ಯಾನಿಟೈಸರ್ ಇದೆ, ನಾನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಸ್ಪೂನಷ್ಟು ಸ್ಯಾನಿಟೈಸರ್.
ಪಾನಿ ಹಾಕಿ.
ಸ್ಯಾನಿಟೈಸರ್ ಆಪ್ಷನಲ್ ಅಂತ ಈಗಾಗಲೇ ಹೇಳಿದ್ದೀನಿ. ನೆಕ್ಸ್ಟು ನಿಮ್ಮ ಮನೇಲಿ ಯಾವ ಶ್ಯಾಂಪು ಇರುತ್ತೋ ಆ ಶ್ಯಾಂಪೂನ ನೀವು ಯೂಸ್ ಮಾಡ್ಕೋಬೋದು. ನಾನು ಶ್ಯಾಂಪೂ ಯೂಸ್ ಮಾಡ್ತಾಯಿದ್ದೀನಿ. ಒಂದು ಸ್ಪೂನಷ್ಟು ಶ್ಯಾಂಪು ಸಾಕು. ನೆಕ್ಸ್ಟ್ ಇದಕ್ಕೆ ಬಂದು ನಾನು ಈಗ ಸಾಲ್ಟ್ ಹಾಕ್ಕೊಳ್ತಾ ಇದ್ದೀನಿ. ಒಂದು ಸ್ಪೂನ್ ಅಷ್ಟು ಸಾಲ್ಟ್ ಅಷ್ಟು, ಓಕೆನಾ? ಈಗ ಇದನ್ನು ಜಸ್ಟ್ ಸ್ಟರ್ ಮಾಡ್ಕೊಳ್ಳೋಣ, ಎಲ್ಲ ಮಿಕ್ಸಪ್ ಮಾಡ್ಕೋಬೇಕು. ಈಗ ಒಂದು ಹತ್ತು ನಿಮಿಷಗಳ ಕಾಲ ಬಿಟ್ಟು ಇದನ್ನ ಮತ್ತೆ ನಾನು ನೋಡ್ತೀನಿ ಹೇಗಾಗಿದೆ ಅಂತ ನಿಮಗೆ ತೋರಿಸ್ತೀನಿ ರಿಸಲ್ಟ್ ಕೂಡ. ಐದು ಹತ್ತು ನಿಮಿಷಗಳ ಕಾಲ ಇದೇ ರೀತಿ ಚೆನ್ನಾಗಿ ನೀರಲ್ಲಿ ಕುಕ್ ಅಂತ ಅನ್ನೋಕ್ಕಾಗಲ್ಲ, ನೀರಲ್ಲಿ ಇದು ಜಸ್ಟ್ ಚೆನ್ನಾಗಿ ಕುದಿಬೇಕು ನೀರು, ಅಲ್ಲಿವರೆಗೂ ನಾವು ಕಾಯೋಣ. Keep on watching. ನೋಡಿ, ಆವಾಗಲೇ ಇದು ಕುದೀತಾ ಇದೆ, ಕುದಿ ಬರ್ತಾ ಇದೆ ಅಲ್ವಾ, ನಿಮಗೆ ಕಾಣ್ತಾ ಇದೆ. ಈ ಟೈಮಲ್ಲಿ ಒಂದು ಒಂದು ಸ್ಪೂನಷ್ಟು ನಿಂಬು ನಿಂಬೆಹಣ್ಣಿನ ರಸವನ್ನು ಹಿಂಡ್ಕೊಳ್ತಾ ಇದ್ದೀನಿ. ಎಸ್, ನೆಕ್ಸ್ಟ್ ಇದಕ್ಕೆ ಒಂದು ಕಾಲು ಸ್ಪೂನಷ್ಟು ವಾಷಿಂಗ್ ಪೌಡರ್, ನಿಮ್ಮ ಮನೇಲಿ ಯಾವ್ದು ಯೂಸ್ ಮಾಡ್ತಾಯಿದ್ರು ಅದು ವಾಷಿಂಗ್ ಪೌಡರ್ ಹಾಕ್ಕೋಬೇಕು. ಇದನ್ನು ನಾನೀಗ ಮಿಕ್ಸಪ್ ಮಾಡ್ಕೊಳ್ತಾ ಇದ್ದೀನಿ. ಎಸ್, ಈಗ ಇದನ್ನ ಸಿಮ್ಮಲ್ಲಿಟ್ಟು ಒಂದು ಹತ್ತರಿಂದ ಹದಿನೈದು ನಿಮಿಷಗಳ ಕಾಲ ನೀವು ಬಿಟ್ಬಿಡಿ. ಇದಕ್ಕೆ ಪ್ಲೇಟ್ ಮುಚ್ಚಕ್ಕೆ ಹೋಗಬೇಡಿ, ಹಾಗೆ ಬಿಟ್ಬಿಡಿ. ಅದಾದಮೇಲೆ ನೀವು ಇದನ್ನ ಬೇಕಾದರೆ ರಿಸಲ್ಟ್ ನೋಡ್ಕೋಬಹುದು. Keep on watching. This is Lekha Priya's Multi purpose channel, ನಿಮಗೋಸ್ಕರ ನಿಮಗಾಗಿ. ಈಗ ನಾನು ಒಂದು ಟೆನ್ ಮಿನಿಟ್ಸ್ ಆದಮೇಲೆ ಗ್ಯಾಸ್ನ ಆಫ್ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ನಾನು ರಿಮೂವ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಲೈಟಾಗಿ ಒಂದು ಬ್ರಷ್ ತೊಗೊಂಡು, ಟೂತ್ ಬ್ರಷ್ ತೊಗೊಂಡು ಜಸ್ಟ್ ಈ ರೀತಿ ಇದನ್ನ ಟೂತ್ ಬ್ರಷ್ಗೇನು ಹಚ್ಚೋದು ಬೇಡ, ಉಜ್ಜಿ ಅಷ್ಟೇ. ಇದು ಆಲ್ರೆಡಿ ಎಲ್ಲ ಅಂಶ ಇರುತ್ತಲ್ವ, ಚೆನ್ನಾಗಿ ಉಜ್ಜಬೇಕು. ನೋಡಿ ಯಾವ ರೀತಿ ನಿಮಗೆ ಗ್ಲಿಟರ್ ಕಾಣ್ತಾ ಇದೆ ಆಲ್ರೆಡಿ ಅಲ್ವಾ. ಲೈಟಾಗಿ ಒಂದು ರೌಂಡ್ ಲೈಟಾಗಿ ಉಜ್ಜಿರಿ ಅಷ್ಟೇ. ಬೆಸ್ಟ್ ರಿಸಲ್ಟ್ ಕೊಡುವಂತಹ ಒಂದು ರೆಮಿಡಿ ಫ್ರೆಂಡ್ಸ್ ಇದು.
ನೀವು ಫಸ್ಟಿಗೆ ನೋಡಿದಾಗ ನೀವು ಯಾವ ರೀತಿ ಕಾಣ್ತಾ ಇದ್ದೀವಿ, ಈಗ ನೋಡಿ ಯಾವ ರೀತಿ ಕಾಣ್ತಾ ಇದೆ ಅಲ್ವಾ. ಇನ್ನೊಂದು ಬೇಕಾದ್ರೆ ಈ ನೀರಲ್ಲಿ ಡಿಪ್ ಮಾಡ್ಕೋಬೋದು ನೀವು ಲೈಟಾಗಿ. Isn't it? You can see the shining of the silver, pure silver chain. ಅಷ್ಟೇ ಸಾಕು. ಇನ್ನೊಂದ್ಸಲ ಇದ್ರಲ್ಲಿ ಡಿಪ್ ಮಾಡಿಬಿಡಿ. ಡಿಪ್ ಮಾಡಿ ನಾನೀಗ ರಿಮೂವ್ ಮಾಡ್ಕೋತಾ ಇದ್ದೀನಿ. ಹುಷಾರು, ಬಿಸಿ ಇರುತ್ತೆ. ಎಸ್, ಈಗ ನೋಡಿ ಯಾವ ರೀತಿ ಕಾಣ್ತಾ ಇದೆ. ಫಸ್ಟಿಗೆ ನೀವು ನೋಡಿದಾಗಲೂ ಈಗ ಎಷ್ಟು ಡಿಫ್ರೆನ್ಸ್ ಕಾಣ್ತಾ ಇದೆ, ಇಸಂಟ್ it? So ನಾನೀಗ ಒಂದು ನಾರ್ಮಲ್ ವಾಟ್ರಲ್ಲಿ ವಾಶ್ ಮಾಡ್ಕೊಂಡು ಮತ್ತೆ ನಿಮ್ಮನ್ನು ಬಂದು ಕಾಣ್ತೀನಿ. ನೋಡಿ ಫ್ರೆಂಡ್ಸ್, ರಿಸಲ್ಟ್ ಯಾವ ರೀತಿ ಕಾಣ್ತಾ ಇದೆ ಅಂತ ನೀವೇ ನೋಡ್ಬೋದು. ಕಾಲ್ಗೆಜ್ಜೆ ಅಂತಲೇ ಅಲ್ಲ, ನೀವು ದೇವರ ಬೆಳ್ಳಿ ಸಾಮಾನುಗಳು ಕೂಡ ಇದೇ ಒಂದು ಪ್ರೊಸೀಜರ್ ಯೂಸ್ ಮಾಡಿ ನೀವು ವಾಶ್ ಮಾಡ್ಕೊಂಡ್ಬಿಡ್ಬೋದು. ತುಂಬಾ ಈಸಿ. ಹಬ್ಬಗಳಲ್ಲೆಲ್ಲ ನಾವು ತುಂಬಾ ಹೆಕ್ಟಿಕ್ ಆಗಿರುತ್ತೆ. ಸೊ ಈ ರೀತಿ ನೀವು ಮಾಡಿಕೊಂಡು ಒಂದು ಕಾಲು ಗಂಟೆ ಅಷ್ಟು ಸಮಯ ನೀವು ಗ್ಯಾಸ್ ಮೇಲೆ ಬಿಟ್ಬಿಟ್ಟು ಆಮೇಲೆ ಲೈಟಾಗಿ ಇದನ್ನ ಟೂತ್ ಬ್ರಷಲ್ಲಿ, ಫ್ರೆಶ್ ಟೂತ್ ಬ್ರಷಲ್ಲಿ ಜಸ್ಟ್ ಲೈಟಾಗಿ ಉಜ್ಕೊಂಡ್ಬಿಟ್ರೆ, ಉಜ್ಕೊಂಡು ಆಮೇಲೆ ವಾಶ್ ಮಾಡ್ಕೊಂಡ್ಬಿಟ್ರೆ ಮುಗ್ದೇ ಹೋಯ್ತು. ಒಳ್ಳೆ ಶೈನಿಂಗ್ ಬರುತ್ತೆ. ನೋಡಿ, ಎಷ್ಟೋ ಪಾಲಿಶ್ ಕೊಟ್ಟರೆ ಎಷ್ಟೋ ದುಡ್ಡು ಕೇಳ್ತಾರೆ ಅಲ್ವಾ. ಸೊ ವಿತೌಟ್ ಎನಿ ಖರ್ಚು ಮನೇಲೇ ಇರುವಂತಹ ವಸ್ತುಗಳಿಂದ ನಾನು ಮಾಡ್ಕೊಂಬಿಟ್ಟೆ. ಚೆನ್ನಾಗಿ ಅನಿಸ್ತಾ? ಹೇಗನ್ನಿಸ್ತು ಈ ನನ್ನ ವಿಡಿಯೋ ಅಂತ ನನ್ನ ಕಾಮೆಂಟ್ ಸೆಕ್ಷನ್ ಬರ್ದು ಕಳಿಸಿ. Keep on watching. This is Lekha Priya's multipurpose channel. Don't forget to subscribe my channel.
ನೋಡ್ಕೊಂಬಂದ್ರಲ್ಲ, ಇಷ್ಟು ಈಸಿಯಾಗಿ ಮಾಡ್ಕೊಂಬಿಟ್ಟೆ ಅಂತ. ನೀವು ಕೂಡ ಇದನ್ನೇ ಮಾಡ್ಕೊಳ್ಳಿ. ನಾನು ನಿಮಗೆ ರಿಸಲ್ಟ್ ಕೂಡ ತೋರಿಸಿದ್ದೀನಿ.
ಈ ಒಂದು ವಿಡಿಯೋ ಮಾಡಿ ನಾನು ತಕ್ಷಣ ನಿಮ್ಗೆ ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಶೈನಿಂಗ್ ಬಂದಿದೆ. ಯಾವ ಪಾಲಿಶ್ ಹೊರಗಡೆ ಕೊಟ್ಟು ಕೂಡ ಇಷ್ಟೊಂದು ಫಿನಿಶಿಂಗ್ ನಿಮಗೆ ಬರೋಕ್ಕೆ ಸಾಧ್ಯನೇ ಇಲ್ಲ. It is ready to wear. ನಿಮಗೆ ಲೈವಾಗೆ ತೋರಿಸಿದ್ದೀನಿ. ಇಷ್ಟೇ ಎಲ್ಲ ದೇವರ ಸಾಮಾನುಗಳು, ದೇವರ ವಿಗ್ರಹಗಳು ಹಬ್ಬದ ಟೈಮಲ್ಲಿ ನೀವು ಧಾರಾಳವಾಗಿ ಈ ರೀತಿ ಮಾಡ್ಕೊಬೋದು. ನಮ್ಮ ಫ್ಯಾಮಿಲಿಯಲ್ಲಿ ಇದು ಟ್ರಯಲ್ ಆ್ಯಂಡ್ ಗಾಟ್ ರಿಸಲ್ಟ್ ಅಂತಲೇ ಹೇಳ್ಬೋದು. ಈ ರೀತಿ ನೀವು ಮಾಡ್ಕೋಬೋದು. ನೋಡಿ, ಹೊಸದಿದ್ದಂಗಿದೆ ಅಲ್ವಾ? ಸೊ ದೇವರ ವಿಗ್ರಹಗಳನ್ನು ಕೂಡ, ಬೆಳ್ಳಿ ವಿಗ್ರಹಗಳನ್ನು ಕೂಡ ನೀವು ಈ ರೀತಿ ಮಾಡ್ಕೋಬೋದು ಈ ರೀತಿ ಸ್ಟೆಪ್ ಯೂಸ್ ಮಾಡಿ. ಈಗ ನನ್ನ ಒಂದು ಈ ಗೆಜ್ಜೆ ready to wear. I love this. Grand ಇದೆ, ಓಕೆ, ಬಟ್ ಗ್ರ್ಯಾಂಡ್ ಕೂಡ ಇಷ್ಟ ಆಗುತ್ತೆ. ಹಬ್ಬಗಳಲ್ಲಿ ಮಾತ್ರ ಹಾಕೋತೀನಿ, ಈಗ ಅಂತೂ ರೆಗ್ಯುಲರಾಗಿ ಹಾಕೊಂಡ್ಬಿಡ್ತೀನಿ. ಇನ್ನು ಯಾವಾಗ ಹಾಕೋಬೇಕು? ಮನುಷ್ಯನ ಯಾವ ಟೈಮಲ್ಲಿ ಹೇಗೋ ಏನೋ ಅಲ್ವಾ? ಸೊ ಇದನ್ನ ಈಗ ಹಾಕೋತೀನಿ. ಸೊ ಈ ರೀತಿ ನೀವು ಮಾಡ್ಕೊಳ್ಳಿ ತುಂಬ ಈಸಿಯಾಗಿ. ಹೇಗಾಯಿತು ಅಂತ ನಂಗೆ ರಿಸಲ್ಟ್ ಕಳಿಸಿ. ನನ್ನ ಕಾಲ್ಗೆಜ್ಜೆ ರೆಡಿ. ಸೊ ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದ್ಕೊಂತೀನಿ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ಲೈಕ್ ಬಟನ್ ಪ್ರೆಸ್ ಮಾಡಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. All take care, love you, bye.